ಬಿಗ್ ಬಾಸ್ ಕನ್ನಡ ಖ್ಯಾತಿಯ ಹನುಮಂತ ಲಮಾಣಿ ಮತ್ತು ಬಾಳು ಬೆಳಗುಂದಿ ಇಬ್ಬರು ಕೂಡ ಅಪ್ಪಟ ಹಳ್ಳಿ ಪ್ರತಿಭೆಗಳು. ತಮ್ಮ ವಿಭಿನ್ನ ಗಾಯನದ ಶೈಲಿಯ ಮೂಲಕ ಹಲವಾರು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದ ಜನರಿಗೆ ಇವರಿಬ್ಬರಂದ್ರೆ ಅಚ್ಚುಮೆಚ್ಚು. ಬಿಗ್ ಬಾಸ್ ಟ್ರೋಫಿ ಗೆದ್ದ ಬಳಿಕ ಹನುಮಂತು ಸಾಕಷ್ಟು ರಿಯಾಲಿಟಿ ಶೋಗಳು ಮತ್ತು ಸ್ಟೇಜ್ ಕಾರ್ಯಕ್ರಮಗಳಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಅಂತೆಯೇ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆ ಮೂಲಕ ಸಖತ್ ಫೇಮಸ್ ಆಗಿದ್ದಾರೆ. ಸದ್ಯ ಉತ್ತರ ಕರ್ನಾಟಕದ ಪ್ರತಿಭೆಗಳ ಸಮಾಗಮವಾಗಿದೆ. ಹನುಮಂತ ಲಮಾಣಿ ಮತ್ತು ಬಾಳು ಬೆಳಗುಂದಿ ಭೇಟಿಯಾಗಿದ್ದಾರೆ. ಈ ಕುರಿತ ಫೋಟೋವನ್ನ ಬಾಳು ಬೆಳಗುಂದಿ ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಫೋಟೋಗೆ ಹಾವೇರಿ ಹುಲಿ ಹನುಮಂತಣ್ಣ ಅಂತ ಕ್ಯಾಪ್ಷನ್ ಕೂಡ ಬರೆದುಕೊಂಡಿದ್ದಾರೆ. ಸದ್ಯ ಈ ಫೋಟೋ ಇದೀಗ ಸಖತ್ ವೈರಲ್ ಆಗಿದೆ. ಇವರಿಬ್ಬರ ಅಭಿಮಾನಿಗಳು ಈ ಫೋಟೋಗೆ ಬಗೆ ಬಗೆಯ ರೀತಿಯಲ್ಲಿ ಕಾಮೆಂಟ್ಗಳನ್ನು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತ ಮತ್ತು ಬಾಳು ಬೆಳಗುಂದಿ ಒಟ್ಟಿಗಿರುವ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಜೋಡಿ ಹುಲಿಗಳು, ಉತ್ತರ ಕರ್ನಾಟಕದ ಪಕ್ಕಾ ಹಳ್ಳಿ ಪ್ರತಿಭೆಗಳು, ಇಬ್ಬರ ಕಾಂಬಿನೇಷನ್ನಲ್ಲಿ ಒಂದು ಹಾಡು ಬರಲಿ, ಹನುಮಂತ ರೀತಿ ಬಾಳು ಬೆಳಗುಂದಿ ಅವರನ್ನ ಬಿಗ್ ಬಾಸ್ಗೆ ಕರೆಸಿ ಅಂತೆಲ್ಲ ಬಗೆ ಬಗೆಯ ಕಾಮೆಂಟ್ಗಳನ್ನು ಅಭಿಮಾನಿಗಳು ಮಾಡಿದ್ದಾರೆ. ಈಗಾಗಲೇ ತಮ್ಮ ಗಾಯನದಿಂದಲೇ ಫೇಮಸ್ ಆಗಿ ಬಿಗ್ ಬಾಸ್ ವಿನ್ನರ್ ಎನಿಸಿಕೊಂಡ ಹನುಮಂತ ಅವರಂತೆಯೇ ಗಾಯನದಲ್ಲಿ ಸದ್ದು ಮಾಡ್ತಾ ಇರುವ ಬಾಳು ಅವರನ್ನ ಬಿಗ್ ಬಾಸ್ ಶೋಗೆ ಕರೆಸಿದ್ರೆ ಮನರಂಜನೆ ಗ್ಯಾರಂಟಿ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಹನುಮಂತ ಲಮಾಣಿ ಮತ್ತು ಬಾಳು ಬೆಳಗುಂದಿ ಇಬ್ಬರಿಗೂ ಸರಿಗಮಪ ವೇದಿಕೆ ದೊಡ್ಡ ವೇದಿಕೆಯಾಗಿದೆ. ಹನುಮಂತು ಅವರು ಸರಿಗಮಪ ಕನ್ನಡ ಸೀಸನ್ ಹದಿನೈದರ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. ತದನಂತರ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ವಿನ್ನರ್ ಆಗಿ ಟ್ರೋಫಿ ಗೆಲ್ಲೋದ್ರ ಜೊತೆ ಜೊತೆಗೆ ಸಾಕಷ್ಟು ಅಭಿಮಾನಿಗಳ ಮನಸ್ಸನ್ನ ಹನುಮಂತು ಗೆದ್ದಿದ್ದಾರೆ. ಬಿಗ್ ಬಾಸ್ ನಂತರ ಹನುಮಂತ ಲಮಾಣಿ ಅವರ ಕ್ರೇಜ್ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಮುಗಿತಾ ಇದ್ದಂತೆ ಹಲವು ಸಿನಿಮಾಗಳ ಆಫರ್ಗಳು ಅವರನ್ನ ಅರಸಿ ಬಂದಿತ್ತು. ಆದರೆ ಅದ್ಯಾಕೋ ಹನುಮಂತ ಸದ್ಯಕ್ಕೆ ಸಿನಿಮಾಗಳಲ್ಲಿ ನಟಿಸುವ ಆಸಕ್ತಿ ಇಲ್ಲ ಅನ್ನೋ ಕಾರಣ ಕೊಟ್ಟು ಸಿನಿಮಾಗಳನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಬಾಳು ಬೆಳಗುಂದಿ ಅವರು ಈಗಾಗಲೇ ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ಅನ್ನ ಹೊಂದಿದ್ದು ಮಿಲಿಯನ್ ಗಟ್ಟಲೆ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಸರಿಗಮಪ ವೇದಿಕೆಗೂ ಬರೋದಕ್ಕೂ ಮುನ್ನವೇ ಬಾಳು ಬೆಳಗುಂದಿ ಅವರ ಜಾನಪದ ಶೈಲಿಯ ಹಾಡಿಗೆ ಹಲವಾರು ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಝೀ ವೇದಿಕೆ ಮೂಲಕ ಅವರಿಗೆ ಇದ್ದ ಅಭಿಮಾನಿ ಬಳಗ ದುಪ್ಪಟ್ಟಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.